ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ವಿಭೀಷಣನಿಗೆ ಆಶ್ರಯವನ್ನಿತ್ತು ದರ್ಭಾಸನದಲ್ಲಿ ಕುಳಿತದ್ದು ಎಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಶ್ರೀರಾಮನು ವಿಭೀಷಣನಿಗೆ ಅಭಯವನ್ನು ಕೊಡಲು ವಿಭೀಷಣನು ಅತ್ಯಂತ ಹರ್ಷಾಯುಕ್ತನಾಗಿ ತನ್ನ ನಾಲ್ವರು ಸಚಿವರೊಡನೆ ಅಂತರಿಕ್ಷ ಮಾರ್ಗದಿಂದ ಭೂಲೋಕಕ್ಕಿಳಿದು ಶ್ರೀರಾಮನಿದ್ದೆಡೆಗೆ ಬಂದು ಆತನಿಗೆ ಅಭಿವಂದಿಸಿದನು. ಅನಂತರ ಶ್ರೀರಾಮನ ಚಿತ್ತಕ್ಕೆ ಸಂತೋಷಕರವಾಗುವ ಹಾಗೆ ಕಾಲೋಚಿತವಾದ ಮಾತುಗಳಿಂದ ಆತನನ್ನು ಕುರಿತು, ಶ್ರೀರಾಮ, ನಾನು ರಾವಣನ ತಮ್ಮ, ನನ್ನ ಹೆಸರು ವಿಭೀಷಣ. ನನ್ನ ಅಣ್ಣನಾದ ರಾವಣನು ನನ್ನನ್ನು ಅವಮಾನಗೊಳಿಸಲು ಅದನ್ನು ಸಹಿಸಲಾರದೆ ಸಮಸ್ತ ಪ್ರಾಣಿಗಳಿಗೂ ಅಭಯವನ್ನು ಕೊಟ್ಟು ಪಾಲಿಸುವ ನಿನ್ನನ್ನು ಶರಣು ಹೊಂದಿ ಕೃತಾರ್ಥನಾಗಬೇಕೆಂದು ಬಂದೆನು. ನಾನು ಲಂಕಾ ಪಟ್ಟಣವನ್ನಲ್ಲದೆ ವಸ್ತು ವಾಹನಾದಿಗಳನ್ನು ಪರಿತ್ಯಾಗ ಮಾಡಿ ನಿನ್ನನ್ನು ಶರಣು ಬಂದಿರುವೆನು. ಇನ್ನು ನನ್ನ ರಾಜ್ಯ ಸುಖವು ನನ್ನ ಜೀವನವು ನಿನ್ನ ಅಧೀನವಾಗಿದೆ ಎಂದು ಬಿನ್ನವಿಸಿದನು. ಆ ಮಾತನ್ನು ಕೇಳಿ ರಘುನಾಥನು ಹರ್ಷಾಯುಕ್ತನಾಗಿ ವಿಭೀಷಣನನ್ನು ಪರಿಪೂರ್ಣ ಕೃಪಾ ದೃಷ್ಟಿಯಿಂದ ನೋಡಿ ಮೃದು ವಚನಗಳಿಂದ ಸಂತವಿಟ್ಟು, ಎಲೈ ವಿಭೀಷಣ, ಲಂಕಾ ಪಟ್ಟಣದಲ್ಲಿರುವ ರಾಕ್ಷಸರ ಬಲಾಬಲಗಳನ್ನು ಅವರ ಸತ್ವ ಸಾಹಸಗಳನ್ನು ಯಥಾರ್ಥವಾಗಿ ಹೇಳು ಎಂದು ಕೇಳಿದನು. ಆಗ ವಿಭೀಷಣನು, ಶ್ರೀರಾಮ, ರಾವಣನ ಸತ್ವ ಸಾಹಸ ಬಹಳ ಬಲಾಬಲಗಳನ್ನು ಕೇಳು. ಆತನು ಅತಿ ಪರಾಕ್ರಮಿ, ವರಬಲದಿಂದ ಅವಧ್ಯನಾಗಿದ್ದಾನೆ. ಅವನ ತಮ್ಮನು ನನಗೆ ಅಣ್ಣನೂ ಆದ ಕುಂಭಕರ್ಣನು ಮಹಾಶೂರ, ಸೇನಾಪತಿಯಾದ ಪ್ರಹಸ್ತನು ಕುಬೇರನ ಸೇನಾಪತಿಯಾದ ಮಣಿಭದ್ರನನ್ನು ಸೋಲಿಸಿದ್ದಾನೆ. ರಾವಣನ ಹಿರಿಯ ಮಗನಾದ ಇಂದ್ರಜಿತ್ತುವು ಅತ್ಯಂತ ಪರಾಕ್ರಮಿ. ಸಂಗ್ರಾಮದಲ್ಲಿ ನಿಂತು ಸಮಸ್ತ ಕಪಿಸೇನೆಯನ್ನು ಯಮಮಂದಿರಕ್ಕೆ ಕಳುಹಿಸಬಲ್ಲನು. ತಾನು ಅದೃಶ್ಯನಾಗಿದ್ದುಕೊಂಡು ಶತ್ರುಗಳನ್ನು ಜಯಿಸುವನು. ಲಂಕಾ ಪಟ್ಟಣದಲ್ಲಿರುವ ಮಹೋದರ, ಮಹಾಪಾರ್ಶ್ವ, ಅಕಂಪನ ಎಂಬ ಮೂರು ಮಂದಿ ರಾಕ್ಷಸರು ಯುದ್ಧರಂಗದಲ್ಲಿ ದಿಕ್ಪಾಲಕರಿಗೆ ಸಮಾನವಾದ ಸತ್ವ ಸಾಹಸಗಳು ಉಳ್ಳವರು. ಲಂಕಾ ಪಟ್ಟಣದಲ್ಲಿ ರಕ್ತ ಮಾಂಸಗಳನ್ನೇ ಆಹಾರ ಮಾಡುವವರಾಗಿ ಕಾಮರೂಪಿಗಳಾದ ಹತ್ತು ಸಾವಿರ ಕೋಟಿ ರಾಕ್ಷಸರು ರಾವಣನ ಪಕ್ಷದಲ್ಲಿದ್ದಾರೆ. ಇಂದ್ರಾದಿ ದೇವತೆಗಳೆಲ್ಲರೂ ರಾವಣನಿಂದ ಸೋಲಿಸಲ್ಪಟ್ಟು ಓಡಿ ಹೋಗಿದ್ದಾರೆ ಎಂದು ನುಡಿದನು.
ಆ ಮಾತನ್ನು ಕೇಳಿ ರಘುನಾಯಕನು ತನ್ನ ಮನಸ್ಸಿನಲ್ಲಿ ಯೋಚಿಸಿ ವಿಭೀಷಣನನ್ನು ಕುರಿತು, ವಿಭೀಷಣ, ನೀನು ರಾವಣನ ಬಲವನ್ನು ಯಥಾರ್ಥವಾಗಿ ಹೇಳಿದೆ. ಅವನು ಮಾಡಿದ ಕಾರ್ಯಗಳನ್ನು ಬಲ್ಲೆನು. ರಾವಣ, ಕುಂಭಕರ್ಣ, ಇಂದ್ರಜಿತ್ತು, ಪ್ರಹಸ್ತನೆ ಮೊದಲಾದವರನ್ನೆಲ್ಲ ನಾನು ಸಂಹರಿಸಿ ನಿನಗೆ ಲಂಕಾಪಟ್ಟಣದಲ್ಲಿ ಪಟ್ಟಾಭಿಷೇಕವನ್ನು ಮಾಡುತ್ತೇನೆ. ಈ ಮಾತು ಸತ್ಯವೆಂದು ತಿಳಿ. ರಾವಣನು ಪಾತಾಳ ಲೋಕಕ್ಕೆ ಹೋದರು, ಬ್ರಹ್ಮದೇವನ ಸಮೀಪಕ್ಕೆ ಹೋದರು ಜೀವಸಹಿತವಾಗಿ ಉಳಿಯನು. ನಾನು ಯುದ್ಧರಂಗದಲ್ಲಿ ರಾವಣನನ್ನು ಮಿತ್ರ ಬಾಂಧವರ ಸಹಿತವಾಗಿ ಕೊಲ್ಲದೆ ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸುವುದಿಲ್ಲ. ನನ್ನ ತಮ್ಮಂದಿರಾದ ಲಕ್ಷ್ಮಣ, ಭರತ, ಶತ್ರುಘ್ನರ ಆಣೆ ಎಂದು ಪ್ರತಿಜ್ಞೆ ಮಾಡಿದನು. ವಿಭೀಷಣನು ಹರ್ಷಾಯುಕ್ತನಾಗಿ ಶ್ರೀರಾಮನಿಗೆ ಸಾಷ್ಟಾಂಗವೆರಗಿ, ಶ್ರೀರಾಮ, ನೀನು ಲಂಕಾಪಟ್ಟಣವನ್ನು ಮುತ್ತಿಗೆ ಹಾಕುವುದಕ್ಕೆ ಸಹಾಯವಾಗಿ ನನ್ನ ಶಕ್ತಿಗೆ ತಕ್ಕ ಹಾಗೆ ರಾಕ್ಷಸ ಸೇನೆಯೊಡನೆ ಯುದ್ಧ ಮಾಡುತ್ತೇನೆ ಎಂದನು. ಆ ಮಾತನ್ನು ಕೇಳಿ ಶ್ರೀರಾಮನು ತನ್ನ ಮನಸ್ಸಿನಲ್ಲಿ ಅತ್ಯಂತ ಹರ್ಷವನ್ನು ತಾಳಿ ವಿಭೀಷಣನನ್ನು ಆಲಂಗಿಸಿಕೊಂಡನು. ಅವನು ಸುಪ್ರೀತನಾಗಿ ಸಮೀಪದಲ್ಲಿದ್ದ ಲಕ್ಷ್ಮಣನನ್ನು ನೋಡಿ, ಲಕ್ಷ್ಮಣ, ಸಮುದ್ರೋದಕವನ್ನು ತೆಗೆದುಕೊಂಡು ಬಂದು ಶೀಘ್ರದಲ್ಲಿ ವಿಭೀಷಣನಿಗೆ ಲಂಕಾದ್ವೀಪದ ಅಧಿಪತ್ಯದಲ್ಲಿ ಪಟ್ಟಾಭಿಷೇಕವನ್ನು ಮಾಡು ಎಂದು ನುಡಿದನು. ಲಕ್ಷ್ಮಣನು ಮಹಾಪ್ರಸಾದವೆಂದು ಸಮುದ್ರೋದಕವನ್ನು ತರಿಸಿ ಸುಗ್ರೀವಾದಿ ಸಮಸ್ತ ನಾಯಕರ ಮಧ್ಯದಲ್ಲಿ ವಿಭೀಷಣನಿಗೆ ಲಂಕಾದ್ವೀಪದ ಅಧಿಪತ್ಯವನ್ನು ಕೊಟ್ಟು ಪಟ್ಟಾಭಿಷೇಕವನ್ನು ಮಾಡಿದನು. ಆ ಸಮಯದಲ್ಲಿ ಅಂತರಿಕ್ಷದಲ್ಲಿ ದೇವತೆಗಳು ಅತ್ಯಂತ ಹರ್ಷದಿಂದ ಶ್ರೀರಾಮ ಜಯ ಜಯ ಎಂದು ಕೊಂಡಾಡುತ್ತಿದ್ದರು. ಬಳಿಕ ಹನುಮಂತ, ಸುಗ್ರೀವ, ಅಂಗದನೆ ಮೊದಲಾದವರು ವಿಭೀಷಣನನ್ನು ಕುರಿತು, ಎಲೈ ವಿಭೀಷಣ, ನಾವೆಲ್ಲರೂ ಈ ಕಪಿಸೇನೆಯನ್ನು ಕೂಡಿಕೊಂಡು ಅಗಾಧವಾದ ಈ ಸಮುದ್ರವನ್ನು ದಾಟಿ ಹೋಗುವ ಬಗೆ ಯಾವುದು? ಯಾವ ಉಪಾಯದಿಂದ ಇದನ್ನು ದಾಟುವುದಕ್ಕೆ ಸಾಧ್ಯವಾಗುವುದು ಎಂದು ಯೋಚಿಸುತ್ತಿದ್ದೇವೆ ಎಂದರು. ವಿಭೀಷಣನು ಮುಗುಳು ನಗೆಯಿಂದ, ಎಲೈ ಸುಗ್ರೀವಾದಿಗಳಿರ, ಈ ಸಮುದ್ರವನ್ನು ದಾಟುವುದಕ್ಕೆ ಉಪಾಯವನ್ನು ಕೇಳಿ. ಶ್ರೀರಾಮನು ಸಮುದ್ರರಾಜನನ್ನು ಪ್ರಾರ್ಥನೆ ಮಾಡಿ ಬೇಡಿಕೊಂಡರೆ ಆತನು ಪ್ರಸನ್ನನಾಗಿ ದಾರಿಯನ್ನು ಬಿಡುವನು. ಸಗರ ಚಕ್ರವರ್ತಿಯ ಸಗರ ಚಕ್ರವರ್ತಿಯು ಭೂಮಿಯನ್ನು ಅಗೆದು ಈ ಸಮುದ್ರವನ್ನು ಉಂಟು ಮಾಡಿದನು. ಶ್ರೀರಾಮನು ಆ ಸಗರ ಚಕ್ರವರ್ತಿಯ ವಂಶದಲ್ಲಿ ಅವತರಿಸಿದ ಕಾರಣ ಈತನಿಗೆ ಸಮುದ್ರರಾಜನು ಸಹಾಯ ಮಾಡುವನು ಎಂದು ಉತ್ತರ ಹೇಳಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಸುಗ್ರೀವಾದಿಗಳನ್ನು ನೋಡಿ ಮುಗುಳು ನಗೆಯಿಂದ, ಸುಗ್ರೀವ, ಈ ಮಾತನ್ನು ನೀನು ಲಕ್ಷ್ಮಣನು ಪರ್ಯಾಲೋಚಿಸಿ ಮುಂದಿನ ನಿಶ್ಚಯವನ್ನು ತಿಳಿಸಿರಿ ಎಂದನು. ಅವರಿಬ್ಬರು ಅದೇ ಪ್ರಕಾರವಾಗಿ ಯೋಚಿಸಿ ಕಾರ್ಯವನ್ನು ನಿಶ್ಚಯಿಸಿ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ವಿಭೀಷಣನು ಹೇಳಿದ ಮಾತು ನಮ್ಮ ಮನಸ್ಸಿಗೆ ಸರಿ ಬರದೇ ಇರುವುದಕ್ಕೆ ಕಾರಣವೇನು? ಈತನು ಹೇಳಿದ ಮಾತು ಈ ಕಾಲಕ್ಕೆ ನಮಗೆಲ್ಲರಿಗೂ ಹಿತವಾದದ್ದು. ಸಮುದ್ರರಾಜನನ್ನು ಪ್ರಾರ್ಥಿಸಿ ಆತನ ಅಪ್ಪಣೆಯಿಂದ ಈ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದಲ್ಲದೆ ಇದನ್ನು ದಾಟಿ ಹೋಗಿ ಲಂಕಾಪಟ್ಟಣಕ್ಕೆ ಮುತ್ತಿಗೆ ಹಾಕುವುದಕ್ಕೆ ಸುರಾಸುರ ದಾನವಾದಿಗಳಿಗೂ ಶಕ್ಯವಿಲ್ಲ. ವಿಭೀಷಣನ ಮಾತನ್ನು ಯಥಾರ್ಥವೆಂದು ತಿಳಿಯಬೇಕು. ಇನ್ನು ಕಾಲ ವಿಳಂಬವನ್ನು ಮಾಡದೆ ಈ ಸಮಸ್ತ ಸೇನೆಗಳ ಸಹಿತವಾಗಿ ಸಮುದ್ರವನ್ನು ದಾಟಿ ಹೋಗಿ ಲಂಕಾಪಟ್ಟಣಕ್ಕೆ ಮುತ್ತಿಗೆ ಹಾಕುವ ಉಪಾಯವನ್ನು ಯೋಚಿಸು ಎಂದು ನುಡಿದನು. ಶ್ರೀರಾಮನು ಆ ಸಮುದ್ರ ತೀರದಲ್ಲಿ ದರ್ಭೆಯನ್ನು ಹಾಸಿಕೊಂಡು ಜ್ವಲಿಸುವ ಯಜ್ಞ ಪುರುಷನಿಗೆ ಸಮಾನವಾದ ಕಾಂತಿಯುಳ್ಳವನಾಗಿ ಸಮುದ್ರರಾಜನನ್ನು ಧ್ಯಾನಿಸುತ್ತಾ ಕುಳಿತನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.